ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಈ ರಸ್ತೆ ಮೈಸೂರು ಮಲೆ ಮಹದೇಶ್ವರ ಬೆಟ್ಟದ ಮುಖ್ಯ ರಸ್ತೆ ಹೊರಕೊಡು ಸ್ಟಾಪ್ ಬಳಿ ಪೇಪರ್ ಫ್ಯಾಕ್ಟರಿ ಹತ್ತಿರ ಯಾವುದೋ ಕೇಬಲ್ ಅಳವಡಿಸಲು ಬೃಹತ್ ಆಕಾರದ ಗುಂಡಿ ತೆಗೆದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳು ಕಳೆದರೂ ಸಹ ಇನ್ನೂ ರೆಡಿ ಮಾಡಲು ಮುಂದಾಗಲಿಲ್ಲ ಈ ಗುಂಡಿಯಿಂದಾಗಿ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಅಪಘಾತಗಳು ಸಂಭವಿಸ್ತಾನೆ ಇದೆ ರಾತ್ರಿ ವೇಳೆ ಎಷ್ಟೋ ದ್ವಿಚಕ್ರ ವಾಹನ ಸವಾರರು ಬಿದ್ದು ಅಪಘಾತಗಳು ಸಂಭವಿಸುತ್ತಿವೆ ಯಾರು ಸಹ ದೂರು ದಾಖಲಿಸಲು ಮುಂದಾಗೋದೇ ಇಲ್ಲ ಯಾಕೆಂದ್ರೆ ಇವತ್ತಿನ ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಯಾವ ಅಧಿಕಾರಿಯೂ ಆಗಲಿ ಮುಂದೆ ಬರೋದೇ ಇಲ್ಲ ಸುಮ್ಮನೆ ಸಮಯ ವ್ಯರ್ಥವಾಗುತ್ತೆ ಅಂತ ಸುಮ್ಮನೆ ಆಗಿಬಿಟ್ಟಿದ್ದಾರೆ ಈ ಕೆಲಸ ಮಾಡುವ ಸಂದರ್ಭದಲ್ಲಿ ಪೊಲೀಸರು ಮುಂದೆ ನಿಂತು ಕೆಲಸ ಮಾಡಿಸಿದ್ರು ಅಂತ ಸ್ಥಳೀಯರು ಹೇಳ್ತಾರೆ ಆದರೆ ದುರಂತವೇನೆಂದರೆ ಈ ಗುಂಡಿ ಮುಚ್ಚಲು ಯಾಕೆ ಮುಂದಾಗಲಿಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಗುಂಡಿ ಮುಚ್ಚಲು ಮುಂದಾಗಬೇಕು ಇಲ್ಲದಿದ್ದರೆ ನಮ್ಮ ಸರ್ಕಾರ ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಹೋರಾಟ ಮಾಡ್ಬೇಕಾಗುತ್ತೆ ಅಂತ ಒತ್ತಾಯಿಸ್ತಿವಿ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿ ಪಿ ಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ ನೋಡಿ ಎಷ್ಟೊಂದು ವಾಹನಗಳು ಓಡಾಡ್ತವೆ ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ ಅಧಿಕಾರಿಗಳು ಇವ್ರ ಜನ್ಮಕ್ಕೆ ಬೆಂಕಿ ಹಾಕಿ ಅವ್ರಿಗೆ ಮಾನ ಮರೆಯದಿಲ್ವಾ ಅಂತ ಏ ಮಾನ ಮರೆಯೋದಿಲ್ವೇನ್ರಿ ಅಯೋಗ್ಯರೇ ನೋಡ್ರಿ ಇಲ್ಲಿ ಕುಟುಂಬ ಸಮೇತ ಹೆಂಗೋಯ್ತಾ ಇದ್ದಾರೆ ಜನ ಹೆಚ್ಚು ಕಮ್ಮಿ ಆದ್ರೆ ಬಿಡಿ ಭಾಗಗಳೆಲ್ಲ ಹಾಳಾಯ್ತವಲ್ಲ ನಿಮ್ಮ ಹಪ್ಪ್ತಿರ್ತಕೊಡ್ತಾರೆ ನಿಮ್ಮ ಹಪ್ಪ್ತ ಇರ್ತಕೋತಾರೆ ಏನ್ರಿ ನೋಡ್ರಿ ಇಲ್ಲಿ ರೈತರು ನೋಡಿರಿ ಇಲ್ಲಿ ಹಾಂ ನಾವು ಹಂಗೆ ಸರ್ ನಿಲ್ಲಿಸ್ಬಿಟ್ಟು ಬನ್ನಿ ಅಣ್ಣ ಇಲ್ಲಿ ಒಂಚೂರು ಬನ್ನಿ ಕೇಳಾರ ಹಂಗೆ ನಿಲ್ಸಿ ಕೆಳ ಸಾಕು ನಿಲ್ಸಿ ಹಾಗೆ ಬಾಗೇಳ ಒಂದು ಸ್ವಲ್ಪ ಮುಂದಕ್ಕೆ ಬಾಗೇಳ ಹಾಂ ನೀವು ಒಂಚೂರು ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ರೋಣಿದು ಮೈಸೂರು ಮಹದೇಶ್ವರ ಮುಖ್ಯ ರಸ್ತೆ ವರ್ಕೋಳ ಹತ್ರ ಮತ್ತೆ ಪೇಪರ್ ಮಿಲ್ ಹತ್ರ ಈ ರೀತಿ ಜಸ್ಕೋದವರು ಅಗ್ದಿದ್ದಾರೆ ಹಿಂಗೆ ಹಿಂಗ ಬಿಟ್ಟು ಈ ರೀತಿ ಬಿಟ್ಟಿದಾರಲ್ಲ ರಾತ್ರಿ ಹೊತ್ತು ಯಾರಾದ್ರೂ ಕುಟುಂಬ ಸಮೇತ ಎಂಟಿ ಮಕ್ಕಳು ಮಕ್ಕಳ ಕರ್ಕೊಂಡು ಹೋಗೋ ಸಂದರ್ಭದಲ್ಲಿ ಏನಾದ್ರು ಅಪಘಾತ ಹಾಕಿದ್ರೆ ಯಾವ ಫೋರ್ಟ್ ಒಂಟಿ ಅಧಿಕಾರಿಗಳು ಬಂದ್ ಕೆಲಸ ಮಾಡ್ತೀರಿ ಯಾವ ಅವಿವೆ ಗುದ್ದಾರ ಬಂದ್ ಕೆಲಸ ಮಾಡ್ತಾ ಇದ್ರಿ ನಿಮ್ಗೆ ಜನ್ಮಕ್ಕೆ ಬೆಂಕಿ ಹಾಕಿ ನಿಮ್ಗೆ ಮಾನ ಮರದಿಲ್ವ ಅನ್ರಿ ಅಯ್ಯೋಕರೇ ನಿಮ್ ಮಾನ ಮರದಿಲ್ವಾ ವಾಹನಗಳಿಗೆ ಎಲ್ಲ ಪೈನ್ ಹಾಕ್ತಿರಿ ಡಿಎಲ್ ಇಲ್ಲ ಹೆಲ್ಮೆಟ್ ಇಲ್ಲ ಮನೆ ಆಗಲಿ ಮನೆ ಕೊಟ್ಟವ್ರೆ ನೋಡಿ ಈ ರೀತಿ ಮಾಡಿದ್ರೆ ಜನ ಹೇಳೋರ ಕೇಳೋರು ಯಾರು ಇಲ್ವಾ ನಿಮ್ಗೆ ಪೂಜೆ ಮಾಡೋರು ಯಾರು ಇಲ್ವಾ ದಿವಸದಲ್ಲಿ ರೋಡ್ ಕರೆಕ್ಟ್ ಆಗಿ ಡಾಂಬರಿಕರಣ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಆಗ್ರಹಿಸ್ಬೇಕಾಗುತ್ತೆ ಬೇಕೇ ಬೇಕು ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಅಭಿವೇಕಿ ಅಧಿಕಾರಿಗಳಿಗೆ ಪೊಲೀಸ್ನವರು ಬಂದು ಕೆಲಸ ಪೊಲೀಸ್ನವರೇ ಬಂದು ನಿಂತ್ಕೊಂಡು ಕೆಲಸ ಮಾಡಿಸಿದಾರೆ ಎಲ್ಲರೇ ಇದ್ರಿ ನಿಮ್ಗೆ ನಾಚಿಕೆ ಸರ್ಕಾರಿ ಕೆಲಸ ನಿಮ್ಮ ನಿಮಕ ಬೆಂಕಿ ಹಾಕೋ ಸಾರ್ವಜನಿಕರಿಗೆ ಪಬ್ಲಿಕ್ ಗೆ ಈ ರೀತಿ ತೊಂದರೆ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಕಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹೊರ ಹಾಕ್ತಾ ಇದೇ ಜೈ ಕರ್ಣ ಜೈ ಕರಣುಂಡೇಶ್ವರಿ ಕೃಷ್ಣರಾಜ್ నమస్కార ధన్యవాదాలు వరది జేబి బి దేవేంద్ర కుమార్